Praise the Lord. Hallelujah. ಮುಂಜಾನೆಯಲ್ಲಿ ಕೂಡಿ ಬಂದಂತ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ಒಂದು ಸಮಯದಲ್ಲಿ ನಾವು ದೇವರ ವಾಕ್ಯವನ್ನು ನಾವು ಓದ್ಕೊಳ್ಳೋಣ. ಪ್ರಿಯರೇ, ಅಪೊಸ್ತಲರ ಕೃತ್ಯ ಒಂದನೇ ಅಧ್ಯಾಯ ಎಂಟನೇ ವಚನ.
ಆದರೆ ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲಾ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು.
ಆಮೇನ್, ಹಲ್ಲೆಲೂಯಾ. ದೇವರು ಇಲ್ಲಿ ಬಯಸುವಂತ ಒಂದು ವಿಷಯ ಏನಂತ ಹೇಳಿದ್ರೆ, ನಾವು ಸಾಕ್ಷಿಗಳಾಗಬೇಕು ಅಂತ. ಎಲ್ಲೆಲ್ಲಿ ಸಾಕ್ಷಿಗಳಾಗಬೇಕು? ನಾವು ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಯೆರೂಸಲೇಮುಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆವರೆಗೂ ನಾವು ಸಾಕ್ಷಿಗಳಾಗಬೇಕೆಂಬುದಾಗಿ ದೇವರು ಬಯಸ್ತಾರೆ. ನಾವು ಯೇಸುವನ್ನ ನಂಬಿ ಅಂಗೀಕರಿಸಿಕೊಂಡು ನಾವು ಇರುವಾಗ ನಾವು ಸಾಕ್ಷಿಯಾಗಿ ಬದುಕುವುದು ಬಹಳ ಪ್ರಾಮುಖ್ಯತೆ. ದೇವರಿಗಾಗಿ ನಮ್ಮ ನಮ್ಮ ಗ್ರಾಮಗಳಲ್ಲಿ ಸಾಕ್ಷಿಯಾಗಿ ಬದುಕುವುದು ಬಹಳ ಪ್ರಾಮುಖ್ಯವಾಗಿ ಆದಂತ ಅಂಶವಾಗಿದೆ. ಆದ್ರಿಂದ ಇಬ್ರಿಯ ಹನ್ನೆರಡನೇ ಅಧ್ಯಾಯ ಒಂದನೇ ವಚನಕ್ಕೆ ಬರುವಾಗ ಪ್ರಿಯ ದೇವಜನರೇ, ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ.
ಆದ ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದ ಉಪಾಧಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನೂ ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ.
ಆಮೇನ್. ದೇವರ ವಾಕ್ಯ ಹೇಳ್ತದೆ, ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ, ನೋಡ್ರಿ, ನಾವು ಸಾಕ್ಷಿಯಾಗಬೇಕು ಮಾತ್ರವಲ್ಲ, ಈ ಲೋಕದ ಜನರು, ನಮ್ಮ ಅಕ್ಕ ಪಕ್ಕದವರು, ನಮ್ಮ ಗ್ರಾಮದವರು, ನಮ್ಮನ್ನು ನೋಡುವಂತವರು ಸಹ ನಮ್ಮ ಕುರಿತಾಗಿ ಸಾಕ್ಷಿ ಹೇಳ್ತಾರೆ ಎಂಬುದಾಗಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇಷ್ಟು ಮಂದಿ ಜನರು ಮೇಘದೋಪಾದಿಯಲ್ಲಿ ಹೇಗೆ ನಮ್ಮ ಸುತ್ತಲೂ ಮೇಘ ಇದೆಯೋ ಅದೇ ರೀತಿಯಾಗಿ ನಮ್ಮ ಸುತ್ತಲೂ ಜನಗಳಿದ್ದಾರೆ. ಅವರು ನಮ್ಮ ಕುರಿತಾಗಿ ಒಂದು ಒಳ್ಳೆ ಸಾಕ್ಷಿಯನ್ನ ಹೇಳ್ಬೇಕೆಂಬುದಾಗಿ ಇಲ್ಲಿ ಬಯಸ್ತಾರೆ. ಪ್ರಿಯ ದೇವರ ಮಕ್ಕಳೇ, ಏಸಪ್ಪನ್ನ ನಂಬಿದಂತ ನಾವು, ದೇವರ ಸೇವೆಯಲ್ಲಿ ಇರುವಂತ ನಾವುಗಳು, ರಕ್ಷಣೆಯಲ್ಲಿ ಇರುವಂತ ನಾವುಗಳು, ಇವತ್ತು ನಾವು ನಮ್ಮ ನಮ್ಮ ಸ್ಥಳಗಳಲ್ಲಿ ಸಾಕ್ಷಿಯಾಗಿದ್ದೇವಾ ಅಥವಾ ನಮ್ಮ ಕುರಿತು ಒಳ್ಳೆ ಸಾಕ್ಷಿಯನ್ನ ಜನರು ಕೊಡ್ತಾರೆ ಎಂಬುದಾಗಿ ನಾವು ಯೋಚನೆ ಮಾಡುವಂಥದ್ದು ಬಹಳ ಪ್ರಾಮುಖ್ಯ. ಆದ್ರಿಂದ ನಾವು ನೋಡ್ತಾ ಇದ್ದೀವಿ, ಆ ಅಪೊಸ್ತಲರ ಕೃತ್ಯ ಹನ್ನೊಂದನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ಇಪ್ಪತ್ತೆರಡನೇ ವಚನ, ಇಪ್ಪತ್ತ್ ಮೂರನೇ ವಚನ,
ಇವರ ವಿಷಯವಾದ ವರ್ತಮಾನವು ಯೆರೂಸಲೇಮಿನಲ್ಲಿದ್ದ ಸಭೆಯವರ ಕಿವಿಗೆ ಬಿದ್ದಾಗ ಅವರು ಬಾರ್ನಬನನ್ನು ಅಂತಿಯೋಕ್ಯಕ್ಕೆ ಕಳುಹಿಸಿದರು. ಅವನು ಒಳ್ಳೆಯವನೂ ಪವಿತ್ರಾತ್ಮಭರಿತನೂ ನಂಬಿಕೆಯಿಂದ ತುಂಬಿದವನೂ ಆಗಿದ್ದನು. ಆದಕಾರಣ ಅಲ್ಲಿಗೆ ಬಂದು ದೇವರ ಕೃಪಾಕಾರ್ಯವನ್ನು ನೋಡಿದಾಗ ಸಂತೋಷಪಟ್ಟು.
ಆಮೇನ್. ನೋಡಿ, ಇಲ್ಲಿ ನಾವು ನೋಡ್ತಿದ್ದೀವಿ ಬಾರ್ನಬರ ಕುರಿತಾಗಿ ಸಭೆ ಸಾಕ್ಷಿ ಹೇಳ್ತಾ ಇದೆ. ಜೊತೆಗಿದ್ದಂತ ವಿಶ್ವಾಸಿಗಳು, ಜೊತೆಗಿದ್ದಂತ ಸಹ ಸೇವಕರುಗಳು ಇವರ ಕುರಿತಾಗಿ ಸಾಕ್ಷಿ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಅಲ್ಲಿ ಅಂತ್ಯೋಕ್ಯಕ್ಕೆ ಅವರನ್ನು ಕಳಿಸುವಾಗ ಖಂಡಿತವಾಗಿ ಅವನು ಕುರಿತಾಗಿ ನಾವು ನೋಡ್ತಿದ್ವಿ, ಅವನು ಒಳ್ಳೆಯವನು, ಪವಿತ್ರಾತ್ಮ ಭರಿತನು, ನಂಬಿಕೆಯಿಂದ ತುಂಬಿದವನು ಆಗಿದ್ದನು ಎಂಬುದಾಗಿ. ಹೌದಲ್ವಾ? ನಮ್ಮ ಕುರಿತಾಗಿ ನಾವು ಸಾಕ್ಷಿಯಾಗಿರ್ಬೇಕು. ಎರಡನೇದಾಗಿ ನಮ್ಮ ಕುರಿತಾಗಿ ನಮ್ಮ ಸುತ್ತಮುತ್ತಲ ಜನಗಳು ಸಾಕ್ಷಿ ಹೇಳ್ಬೇಕು. ಮೂರನೇದಾಗಿ ಪ್ರಿಯ ದೇವಜನರೇ, ಸಭೆಯಿಂದ ನಮಗೆ ಒಳ್ಳೆ ಸಾಕ್ಷಿ ನಮಗೆ ಸಿಗಬೇಕೆಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಅಲ್ಲೆಲೂಯಾ. ಆದ ಕಾರಣ ಪ್ರಿಯ ದೇವರ ಮಕ್ಕಳೇ, ಒಬ್ಬ ಸೇವಕನಾದಂತ ಪ್ರತಿಯೊಬ್ಬ ವ್ಯಕ್ತಿಯು ಹೇಗಿರ್ಬೇಕಂತ ಹೇಳುದಾದ್ರೆ, ಒಂದು ತಿಮೋತಿ ಮೂರನೇ ಅಧ್ಯಾಯ ಒಂದು ತಿಮೋತಿ ಮೂರನೇ ಅಧ್ಯಾಯ ಏಳನೇ ವಚನ ನಾವು ಓದ್ಕೊಳ್ಳೋಣ.
ಇದಲ್ಲದೆ ಅವನು ಹೊರಗಣವರಿಂದ ಒಳ್ಳೆಯವನೆನಿಸಿಕೊಳ್ಳು ಕೊಂಡಿರಬೇಕು.
ಆಮೇನ್. ಇಲ್ಲಿ ನಾವು ನೋಡ್ತಿದ್ದೀವಿ, ಒಬ್ಬ ಸೇವಕನಾಗಿರ್ಬೋದು, ಒಬ್ಬ ವಿಶ್ವಾಸಿ ಆಗಿರ್ಬೋದು, ಅವರು ಹೊರಗಿನವರಿಂದ, ಅಂದ್ರೆ ಒಳಗಿನವರಿಗಿಂತ ಹೆಚ್ಚಾಗಿ ಹೊರಗಿನವರಿಂದ ಒಳ್ಳೆ ಒಳ್ಳೆಯವನು ಎಂಬುದಾಗಿ ಅವನು ಕರೆಸಿಕೊಂಡವನಾಗಿರ್ಬೇಕು, ಅಥವಾ ಒಳ್ಳೆಯವ ಎಂಬುದಾಗಿ ಸಾಕ್ಷಿ ಹೊಂದಿದವನಾಗಿರ್ಬೇಕು ಎಂಬುದಾಗಿ ನಾವು ನೋಡ್ತಾ ಇದ್ವಿ. ಯಾಕೆ ಪ್ರಿಯ ದೇವರ ಮಕ್ಕಳೇ, ನಾವು ಸಾಕ್ಷಿಯಾಗಿರ್ಬೇಕು. ನಾವು ಇರುವಂತಹ ಸಭೆಯಲ್ಲಿ ಸಾಕ್ಷಿಯಾಗಿರ್ಬೇಕು, ನಾವು ಕೆಲಸ ಮಾಡ್ತಾಗಿ ಸಾಕ್ಷಿಯಾಗಿರ್ಬೇಕು, ನಮ್ಮ ಊರಲ್ಲಿ ಸಾಕ್ಷಿಯಾಗಿರ್ಬೇಕು, ನಮ್ಮ ಸ್ನೇಹಿತರ ಮುಂದೆ ನಾವು ಸಾಕ್ಷಿಯಾಗಿರ್ಬೇಕು, ನಮ್ಮ ಅಕ್ಕಪಕ್ಕದವರೊಂದಿಗೆ ಸಾಕ್ಷಿಯಾಗಿರ್ಬೇಕು, ಎಲ್ಲ ಕಡೆ ನಾವು ಸಾಕ್ಷಿಯಾಗಿರ್ಬೇಕು. ಒಂದು ಒಳ್ಳೆಯ ಹೆಸರು ನಾವು ಹೊಂದಿದವರಾಗಿರ್ಬೇಕು. ಯಾಕೆಂಬುದಾಗಿ ನಾವು ನೋಡುವಾಗ ಒಂದು ಕೊರಿಂಥ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಚನ ಹೀಗೆ ಹೇಳ್ತದೆ.
ನಾವು ದೇವದೂತರಿಗೂ ಮನುಷ್ಯರಿಗೂ ಅಂತೂ ಜಗತ್ತಿಗೆಲ್ಲ ನೋಟವಾಗಿದ್ದೆವು.
ಎಸ್, ಇಲ್ಲಿ ವಾಕ್ಯ ಹೇಳ್ತದೆ, ನಾವು ದೇವದೂತರಿಗೂ ಮಾತ್ರವಲ್ಲ ಮನುಷ್ಯರಿಗೂ ಜಗತ್ತಿಗೆಲ್ಲ ನೋಟವಾಗಿದ್ದೇವೆ. ಅಂದ್ರೆ ನಮ್ಮನ್ನು ನೋಡ್ತಾರೆ, ದೇವದೂತರು ನಮ್ಮನ್ನು ನೋಡ್ತಾ ಇದ್ದಾರೆ ಮೇಲಿಂದ, ಆಮೇಲೆ ಜನರು ನಮ್ಮನ್ನು ನೋಡ್ತಾ ಇದ್ದಾರೆ, ಈ ಪ್ರಪಂಚ, ಸಮುದಾಯ, ಸಮಾಜ ನಮ್ಮನ್ನು ನೋಡ್ತದೆ. ಆದ್ರಿಂದ ನಾವೇನಾಗಬೇಕು ಅಂದ್ರೆ ಅವ್ರ ಮುಂದೆ ನಾವು ನೋಟವಾಗಿರೋ ಕಾರಣವಾಗಿ ಅವ್ರ ಮುಂದೆ ನಾವು ಸಾಕ್ಷಿಗಳಾಗಿರ್ಬೇಕು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ಸಾಕ್ಷಿ ಹೊಂದಿದವರಾಗಿರ್ಬೇಕು, ಒಳ್ಳೆ ಮನಸಾಕ್ಷಿ ಉಳ್ಳವರಾಗಿರ್ಬೇಕು, ಒಳ್ಳೆಯವರಾಗಿ ಇರ್ಬೇಕು. ಯಾಕಂತಂದ್ರೆ ನಾವು ಎಷ್ಟು ನಾವು ಒಳ್ಳೆಯವರಾಗಿ ನಾವು ಜೀವಿಸ್ತೀವಿ. ನೋಡಿ, ಅಲ್ಲಿ ಬಾರ್ನಬನನ್ನ ಕುರಿತ ನೋಡುವಾಗ ಅವನು ಪವಿತ್ರಾತ್ಮ ಭರಿತನು, ನಂಬಿಕೆಯಿಂದ ತುಂಬಿದವನು, ಒಳ್ಳೆಯವನು ಎಂಬುದಾಗಿ ಸಾಕ್ಷಿ ಹೊಂದಿದ ಕಾರಣವಾಗಿ ಅವನು ಅಂತ್ಯೋಕ್ಯಕ್ಕೆ ಬಂದಾಗ ಜನಗಳು ಅವರನ್ನು ನೋಡುವಾಗ, ಅವರ ನಡೆ ನುಡಿ ನೋಡುವಾಗ ಅಲ್ಲಿ ಜನಗಳು ಕ್ರೈಸ್ತರು ಎಂಬುದಾಗಿ ಹೆಸರು ಕೊಟ್ರು, ಬಿರುದು ಕೊಟ್ರು. ಹೌದು, ಇವತ್ತು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ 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 ಮನೆಗಳಲ್ಲಿ ನೀವು ಸಹ ಒಳ್ಳೆ ಸಾಕ್ಷಿಯಾಗಿ ನಂಬಿಕೆಯಿಂದ, ಪ್ರೀತಿ ವಿಶ್ವಾಸದಿಂದಲೂ, ಒಳ್ಳೆ ಮನಸಾಕ್ಷಿಯಿಂದಲೂ, ಶುದ್ಧ ಹೃದಯಗಳಿಂದಲೂ, ನೀವು ತಾಳ್ಮೆಯಿಂದಲೂ ನೀವು ವರ್ತಿಸಿ, ಪ್ರೀತಿಸಿ, ಸಹಿಸಿಕೊಂಡು, ಕ್ಷಮಿಸಿ, ಅವರನ್ನ ಕರ್ತನ ಕಡೆಗೆ ನಡೆಸುವಕ್ಕೆ ಬೇಕಾದ ರೀತಿ ಎಲ್ಲ ರೀತಿಯಲ್ಲಿ ನೀವು ಪ್ರಯತ್ನ ಪಡುವಾಗ ಅವರು ನಿಮ್ಮ ಮನೆಯಲ್ಲಿರುವಂತವ್ರು ಎಷ್ಟೋ ಜನ ರಕ್ಷೆ ಹೊಂದ್ತಾರೆ, ನಿಮ್ಮ ಪಕ್ಕದವರು ರಕ್ಷೆ ಹೊಂದ್ತಾರೆ, ನಿಮ್ಮ ಸ್ನೇಹಿತರು ರಕ್ಷೆ ಹೊಂದ್ತಾರೆ, ನೀವು ಕೆಲಸ ಮಾಡೋ ಸ್ಥಳಗಳಲ್ಲಿ ರಕ್ಷೆ ಹೊಂದ್ತಾರೆ. ಯಾಕಂದ್ರೆ ನಿಮ್ಮ ಸಾಕ್ಷಿಯನ್ನ ಅವರು ನೋಡ್ತಾರೆ. ನಿಮ್ಮ ಸಾಕ್ಷಿ ಬಹಳ ಪ್ರಾಮುಖ್ಯ. ಆದ್ರಿಂದ ನಾವು ಸಾಕ್ಷಿಯಾಗಿ ನಾವು ಜೀವಿಸಬೇಕು. ಆದ್ರೆ ನಮ್ಮ ಸುತ್ತಮುತ್ತಲು ನಾವು ಸಾಕ್ಷಿಯಾಗಿ ಕಾಣ್ಕೊಳ್ಬೇಕು. ಆಗಿದ್ದಾಗ ಮಾತ್ರ ನಾವು ದೇವರ ರಾಜ್ಯವನ್ನು ವಿಸ್ತರಿಸಲಿಕ್ಕೆ ಸಾಧ್ಯ. ದೇವರ ರಾಜ್ಯವನ್ನ ನಾವಿನ್ನೂ ವಿಶಾಲಪಡಿಸಲಿಕ್ಕೆ ಸಾಧ್ಯ. ದೇವರಿಗಾಗಿ ಇನ್ನೂ ನಾವು ಪ್ರಯಾಸ ಪಡಲಿಕ್ಕೆ ಸಾಧ್ಯ. ನಮ್ಮ ನೋಡಿ ಜನಗಳು ರಕ್ಷಣೆಗೆ, ಸಭೆಗೆ, ಆ ದೇವರ ಆಲಯಕ್ಕೆ ಬರ್ತಾರೆ, ದೇವರಿಗಾಗಿ ಜೀವಿಸ್ತಾರೆ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ನಾವು ಸಾಕ್ಷಿಯಾಗಿರ್ಬೇಕು. ನಾವು ಆ ನಾವು ಸಾಕ್ಷಿಯಾಗಿರ್ಬೇಕು. ಜನಗಳು ನಮ್ ಕುರಿತಾಗಿ ಸಾಕ್ಷಿ ಹೇಳ್ಬೇಕು. ಮಾತ್ರ ಸಭೆ ನಮಗೆ ಕುರಿತಾಗಿ ಸಾಕ್ಷಿ ಹೇಳ್ಬೇಕು. ನಾವು ಸಹ ಜಗತ್ತಿಗೆಲ್ಲ ನೋಟವಾಗಿದ್ದೀವಿ. ದೇವದೂತರು ನಮ್ಮನ್ನು ನೋಡ್ತಾ ಇದ್ದಾರೆ, ಮನುಷ್ಯರು ನಮ್ಮನ್ನು ನೋಡ್ತಾ ಇದ್ದಾರೆ. ಮಾತ್ರ ಅಲ್ಲ, ಪ್ರಪಂಚ, ಸಮುದಾಯ, ಸಮಾಜ ನಮ್ಮನ್ನು ನೋಡ್ತದೆ. ಅವ್ರ ಮುಂದೆ ನಾವು ಕ್ರಿಸ್ತನಿಗಾಗಿ ಸಾಕ್ಷಿ ಉಳ್ಳವರಾಗಿರ್ಬೇಕು. ಹೊರಗಿನವರಿಂದ ನಾವು ಒಳ್ಳೆ ಹೆಸರು ಹೊಂದಿಕೊಂಡಂತವರಾಗಿರ್ಬೇಕು. ಆದ್ರಿಂದ ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಯೇಸುವೇ, ಈ ಒಂದು ವಾಕ್ಯವನ್ನ ಕೇಳುವ ಎಲ್ಲ ಪ್ರಿಯರಲ್ಲಿ ಒಂದು ವೈರಾಗ್ಯ ಉಂಟಾಗಲಿ. ನಾವು ಸಾಕ್ಷಿಗಳಾಗಬೇಕೆಂಬುದಾಗಿ ನಮ್ಮ ನಡೆ, ನುಡಿ, ನೋಟ, ಕ್ರಿಯೆ, ಕೃತ್ಯ, ಮಾತು ಪ್ರತಿಯೊಂದರಲ್ಲಿಯೂ ನಾವು ಸಾಕ್ಷಿಗಳಾಗಬೇಕೆಂಬುದಾಗಿ ಅಪ್ಪ ಕರ್ತನಂತೆ ಪ್ರತಿಯೊಬ್ಬರು ತೀರ್ಮಾನ ಮಾಡ್ಕೊಳ್ಳಂತ ಸಹ ಮಾಡು. ಇವರು ಒಂದು ಒಳ್ಳೆ ಸಾಕ್ಷಿ, ಅನೇಕರನ್ನು ರಕ್ಷಣೆಗೆ ನಡೆಸುವಂತೆ, ಅನೇಕರ ಕರ್ತನ ಕಡೆ ನಡೆಸುವಂತೆ ಕೃಪೆ ಮಾಡು. ನೀನು ಮಹಿಮಂದಪ್ಪ. ಅಪ್ಪ ಕರ್ತನ ತಂದೆ ಸ್ವಾಮಿ, ವಾಕ್ಯ ಕೇಳಿದ ಎಲ್ಲರನ್ನು ಆಶೀರ್ವದಿಸು. ನೀನು ಮಹಿಮಂದು. ನಮ್ಮೊಂದಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಮಹತ್ವ ಮಾನ ಮಹಿಮೆ ನಿಮಗೆ ಸಲ್ಲಿಸಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್, ಆಮೇನ್. God bless you.